ರೈತ ಮಹಿಳೆಯರೇ ಒಂದಾಗಿ.
ಗದ್ದೆ ಭತ್ತ ಕೈಗೆ ಸಿಗುತ್ತೋ ಇಲ್ಲ ಅನ್ನುವಂಥ ಆತಂಕ ಹೆಚ್ಚಾಗಿದೆ. ಅವತ್ತು ಎಚ್ಚೆತ್ತುಕೊಂಡಿದ್ರೆ ಇವತ್ತು ಗೇಟ್ ಕಿತ್ಕೊಂಡು ಹೋಗ್ತಾ ಇರಲಿಲ್ಲ. 1ರಿಂದ 17 ಗೇಟು ಆಂಧ್ರದಲ್ಲಿರ್ತಕ್ಕಂಥ ಬೋರ್ಡಿನವರು ನಿರ್ವಹಣೆ ಮಾಡ್ತಾರೆ. ಕರ್ನಾಟಕ ರೈತ ಸಂಘದಿಂದ ಒತ್ತಾಯ ಮಾಡ್ತೇವೆ. ಇಲ್ಲಿಗೆ ನಮಗೆ
ಒಬ್ರು ಹೇಳ್ತಿದ್ರು ಸ್ಲೋಗನ್ ಏನಂದ್ರ, ಸಿದ್ದರಾಮಯ್ಯ ಅಲ್ಲ ನಿದ್ರಾಮಯ್ಯ ಅಂತ ಹೇಳಿ ಸತ್ಯ ಮಾಡ್ಬಿಟ್ರು ನಮ್ಮ ರೈತರ ವಿಚಾರ. ಸಿದ್ದರಾಮಯ್ಯನವ್ರಂತ ಏನ್ ಬಂದು ಬಾಗಿನ ಬಿಟ್ರೆ ಆ ಅಣೆಕಟ್ಟೆಲ್ಲಿರುವಂತ ನೀರು ಕೂಡ ಬತ್ತಿ ನೀರು ಎಲ್ಲ ಇದಾಗಿ ನಮ್ಮ ರೈತ ತಾಸಲ್ಲಿ ಪಟ್ಟ ಪಟ್ಟಿ ಚಡ್ಡಿ ಬಿಚ್ಕೊಂಡು ಸತ್ಯ ಓಡ್ತಿದ್ರು. ಒಂದ್ ವೇಳೆ ಕಾವೇರಿಯಲ್ಲಿ ಇನ್ನು ಏನಾದ್ರು ಸ್ಥಿತಿ ಬಂದಾಗ ನೀನ್ ಏನ್ ಸೀಟ್ ಮೇಲೆ ದಿಮಾಕಿಂದ ಕುಂತಿರಲ್ಲ, ಅದನ್ನ ಇಳಿಸೇ ಇಳಿಸು ಅಂತ ಹೇಳೋದು ಮೂಲಕ.
ರೈತ ಮಹಿಳೆಯರೇ ಒಂದಾಗಿ.
ಇವತ್ತು ಕರ್ನಾಟಕ ರೈತ ಸಂಘದ ಅಧ್ಯಕ್ಷರಾದಂಥ ಶರಣಪ್ಪ ದೊಡ್ಡಮನಿಯವರು ನೀರಾವರಿ ಬಗ್ಗೆ ಏನೇ ಸಮಸ್ಯೆ ಆದರೂ ಕೂಡ ತಾವು ಪ್ರತಿಭಟನೆ ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿಯಾಗಿ ರಾಯಚೂರು ಜಿಲ್ಲೆಯ ಅಧ್ಯಕ್ಷರಾದಂಥ ಅನಿತಾ ಮಂತ್ರಿಯವರು ಸಿರುವಾರದಿಂದ ತುಂಗಭದ್ರಾ ಡ್ಯಾಮ್ವರೆಗೆ ಪಾದಯಾತ್ರೆಯನ್ನು ಕೈಗೊಂಡಿದ್ದಾರೆ. ಅವರಿಗೆ ಕರ್ನಾಟಕ ರೈತ ಸಂಘದವರಿಗೆ ಕರ್ನಾಟಕ ರೈತ ಜನಸಂಘದಿಂದ ಇವತ್ತು ನಾವು ಸ್ವಾಗತ ಮಾಡಿ ಬೆಂಬಲವನ್ನು ಸೂಚನೆ ಮಾಡ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ಡ್ಯಾಮು ಗೇಟ್ ಕಿತ್ತೋಗಿದೆ. 19ನೇ ಗೇಟ್ ಕಿತ್ತೋಗಿದೆ. ಈ ಭಾಗದ ರೈತರಿಗೆ ಆತಂಕ ಎದುರಾಗಿದೆ. ಅಂದರೆ ಹಚ್ಚಿರ್ತಕ್ಕಂಥ ಗದ್ದೆ ಭತ್ತ ಕೈಗೆ ಸಿಗುತ್ತೋ ಇಲ್ಲ ಅನ್ನುವಂಥ ಆತಂಕ ಹೆಚ್ಚಾಗಿದೆ. ಇವತ್ತು ಎಡದಂಡೆ ನಾಲೆ ಇಲ್ಲ ಅಂದರೆ ಈ ಭಾಗದ ರೈತರು, ರೈತರ ಮಕ್ಕಳು, ಕಾರ್ಮಿಕರು, ಕಾರ್ಮಿಕರ ಮಕ್ಕಳು ಇವತ್ತು ಗೋವಾ, ಬೆಂಗಳೂರು, ಮಂಗಳೂರು, ಮುಂಬೈಗೆ ದುಡಿಯಕ್ಕೆ ಹೋಗ್ಬೇಕಾಗುತ್ತೆ. ಅದೆಲ್ಲ ತಪ್ಪಿಸಿದಂಥದ್ದು ಇವತ್ತು ತುಂಗಭದ್ರಾ ನದಿ. ಇವತ್ತು ತುಂಗಭದ್ರಾ ನದಿಯ ಮಡಿಯಲ್ಲಿ ನಾವೆಲ್ಲ ಹುಟ್ಟಿದ್ದೀವಿ. 1953ನೇ ಇಸ್ವಿಯಲ್ಲಿ ಈ ಡ್ಯಾಮು ಉದ್ಘಾಟನೆ ಆಯಿತು. ಉದ್ಘಾಟನೆ ಆಗಿ ಸುಮಾರು ಇಲ್ಲಿಯವರೆಗೆ 70 ವರ್ಷಗಳು ಕಳೆದಿವೆ. 70 ವರ್ಷದಲ್ಲಿ ಸುಮಾರು 4 ಬಾರಿ ದೊಡ್ಡ ದೊಡ್ಡ ಪ್ರಮಾದಗಳು ನಡೆದಿವೆ ಡ್ಯಾಮಿನಲ್ಲಿ. ಗೇಟು ಕಿತ್ತುವಂಥದ್ದಾಗಿರ್ಬೋದು, ಬಿರುಕು ಬಿಡುವಂಥದ್ದಾಗಿರ್ಬೋದು. 2022ನೇ ಇಸ್ವಿಯಲ್ಲಿ ಒಂದು ಗೇಟು, 19ನೇ ಗೇಟು ಮತ್ತು 32ನೇ ಗೇಟು ಟ್ರಕ್ ಆಗಿತ್ತು. ಟ್ರಕ್ ಆದಾಗ 2022ನೇ ಇಸ್ವಿಯಲ್ಲಿ ಸಂಬಂಧಪಟ್ಟ ಈ ಒಂದು ಭಾಗದ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಎಲ್ಲರೂ ಸೇರಿಕೊಂಡು ಆ ಸ್ಟ್ರಕ್ ಆದಂಥ ಗೇಟುಗಳನ್ನು ದುರಸ್ತಿ ಮಾಡಿದರು. ಅವತ್ತು ಈ ಬೋರ್ಡವರು, ತುಂಗಭದ್ರಾ ಬೋರ್ಡಿನವರು ಮತ್ತು ಕಾಡ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಾಗಿತ್ತು. ಅವತ್ತು ಎಚ್ಚೆತ್ತುಕೊಂಡಿದ್ದರೆ ಇವತ್ತು ಗೇಟ್ ಕಿತ್ಕೊಂಡು ಹೋಗ್ತಾ ಇರಲಿಲ್ಲ. ಇವತ್ತು ಗೇಟ್ ಕಿತ್ಕೊಂಡು ಹೋಗಿದೆ ಹೇಳಿದ್ರೆ ತುಂಗಭದ್ರಾ ಬೋರ್ಡಿನ ಕೈಯಲ್ಲಿದೆ ಅಂತ ಹೇಳ್ತಾರೆ. 1965ನೇ ಇಸ್ವಿಯಲ್ಲಿ ಬೋರ್ಡ್ ರಚನೆ ಆಯಿತು. ಬೋರ್ಡ್ ರಚನೆ ಆಗಿದೆ. ಇವತ್ತು ಡ್ಯಾಮ್ ಕಟ್ಟಬೇಕಾದ್ರೆ 90 90 ಹಳ್ಳಿಗಳು ಮುಳುಗಿದಾವೆ. 55,000 ಜನ ಸ್ಥಳಾಂತರ ಆಗಿದೆ. ಕರ್ನಾಟಕದಲ್ಲಿ ಜಮೀನಿದೆ, ಕರ್ನಾಟಕದಲ್ಲಿ ಡ್ಯಾಮ್ ಇದೆ, ಕರ್ನಾಟಕದಲ್ಲಿ ಇರಬೇಕಾಗಿತ್ತು ಬೋರ್ಡ್. ಇವತ್ತು 1ರಿಂದ 17 ಗೇಟು ಆಂಧ್ರದಲ್ಲಿರ್ತಕ್ಕಂಥ ಬೋರ್ಡಿನವರು ನಿರ್ವಹಣೆ ಮಾಡ್ತಾರೆ. ಯಾವಾಗ ಇಳಿಸ್ಬೇಕು, ಯಾವಾಗ ಎತ್ತಬೇಕು ಗೇಟ್ ಅಂತೇಳಿ. ಉಳಿದಂಥ ಗೇಟ್ಗಳನ್ನು ಕರ್ನಾಟಕದ ಕಾಡಧಿಕಾರಿಗಳಿಗೆ ಕೊಟ್ಟರು. ಈ ಸಂಪೂರ್ಣ 1ರಿಂದ 33 ಗೇಟ್ಗಳು ಕರ್ನಾಟಕದಲ್ಲಿ 33 ಗೇಟ್ ಕರ್ನಾಟಕದಲ್ಲಿ ಬೋರ್ಡ್ ಆಗಬೇಕು. ನಮ್ಮ ಉದ್ದೇಶ ಏನು? ಇವತ್ತು ಗೇಟ್ ಹೊಡೆದ ನಂತರ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ಶಿವರಾಜ ತಂಗಡಗಿ ಅವರಾಗಿರ್ಬೋದು, ಮತ್ತು ಜಮೀರ್ ಅಹಮದ್ ಖಾನ್ ಆಗಿರ್ಬೋದು, ಮತ್ತು ರಾಜಶೇಖರ ಹಿಟ್ನಾಳ್ MP ಅವರಾಗಿರ್ಬೋದು, ಹಗಲಿರುಳಲ್ಲಿ ಇದ್ದಾರೆ. ಅವ್ರ ಕರ್ತವ್ಯ ಏನು ಮಾಡಬೇಕು ಅವ್ರು ಮಾಡಿದ್ದಾರೆ ಗೇಟ್ ಅಳವಡಿಸಲಿಕ್ಕೆ. ಇವತ್ತಾಗಲೇ ನಿನ್ನೆ ರಾತ್ರಿ ನಾವು 9-10 ಗಂಟೆ ಸುಮಾರು ನೋಡಿದ್ದೀವಿ, ಒಂದು ಎಲಿಮೆಂಟನ್ನು ಅಳವಡಿಸಿದ್ದಾರೆ, ಅದು ಸಕ್ಸಸ್ ಆಗಿದೆ. ಸುಮಾರು 3-4 ಎಲಿಮೆಂಟನ್ನು ನಾವು ಇಳಿಸ್ತೀವಿ. ಇಳಿಸಿದ್ರೆ ನೀರು ಸಂಪೂರ್ಣ ಬಂದಾಗುತ್ತೆ. ಬಂದಾದ ನಂತರ ಎಲ್ಲ ಗೇಟ್ಗಳು ನಾವು ಎಷ್ಟು ಬೇಕಷ್ಟು ಎತ್ಕೊಳ್ಬೋದು, ಎಷ್ಟು ಬೇಕಷ್ಟು ನೀರು ಬಿಟ್ಕೋಬೋದು. ತಾತ್ಕಾಲಿಕ ಸಂಪೂರ್ಣ ಬಂದಾಗುತ್ತೆ 19ನೇ ಗೇಟ್. ಈ ನೀ ಬೆಳೆ ತಕೊಂಡ ಮೇಲೆ ಆ ಸಂಪೂರ್ಣ ದುರಸ್ತಿ ಮಾಡ್ಬೇಕಂತ ಒತ್ತಾಯ ಮಾಡ್ತೀವಿ. ವಾರ್ಷಿಕ ವರದಿಯನ್ನು ಕೊಡ್ತಾರೆ ಡ್ಯಾಮ್ನಲ್ಲಿ. ವಾರ್ಷಿಕ ವರದಿ ಏನಂತ ಕೊಡ್ತಾರೆ? ಡ್ಯಾಮ್ನಲ್ಲಿ ಎಲ್ಲ ಗೇಟ್ಗಳು ಚೆನ್ನಾಗಿದ್ದಾವೆ, ಎಲ್ಲ ಕೆನಾಲ್ಗಳು ಚೆನ್ನಾಗಿದ್ದಾವೆ ಅಂತ ವರದಿ ಕೊಟ್ಟಾರೆ. 50 ವರ್ಷಕ್ಕೂ ಒಂದು ಸಂಪೂರ್ಣ ವರದಿ ಆಗಬೇಕು. 50 ವರ್ಷ ಆದಮೇಲೆ ಸಂಪೂರ್ಣ ದುರಸ್ತಿ ಆಗ್ಬೇಕು. ಸಂಪೂರ್ಣ ದುರಸ್ತಿ ಅಂದ್ರೆ ಏನು? ದೊಡ್ಡ ದೊಡ್ಡ ದುರಸ್ತಿ, ಗೇಟ್ ಕಿತ್ತು ಹೋಗಬಾರ್ದು, ಎಲ್ಲಿ ಬಿರುಕು ಬಿಡಬಾರ್ದು, ಎಲ್ಲ ಕಟ್ಟಡಗಳು ಚೆನ್ನಾಗಿರ್ಬೇಕಂತ. ಯಾಕೆ ಮಾಡಲಿಲ್ಲ ಅಧಿಕಾರಿಗಳು? ಇದಕ್ಕೆ ಜವಾಬ್ದಾರಿ ಯಾರು? ಕಾಡಧಿಕಾರಿಗಳು ನೇರವಾಗಿ ಹೊಣೆ, ತುಂಗಭದ್ರಾ ಬೋರ್ಡಿನವರು ನೇರವಾಗಿ ಹೊಣೆ. ತುಂಗಭದ್ರಾ ಬೋರ್ಡ್ ಇಲ್ಲಿ ಮಾಡಬೇಕಾಗಿತ್ತು, ಯಾಕೆ ಆಂಧ್ರ ಪ್ರದೇಶದಲ್ಲಿ ಮಾಡಿದ್ರು? ಆಂಧ್ರ ಪ್ರದೇಶದಲ್ಲಿ ಮಾಡಲಿ ಸ್ವಾಮಿ. ಅವತ್ತು ಹೈದರಾಬಾದ್ ಕರ್ನಾಟಕ, ಮದ್ರಾಸ್ ಕರ್ನಾಟಕ ಅಂತ ಇತ್ತು. ಅವತ್ತಿನ ವಿಚಾರಕ್ಕೆ ಅಲ್ಲಿ ಮಾಡಿದ್ರು ಬೋರ್ಡ್, ಓಕೆ ಇರಲಿ. ಇವತ್ತು ಕನ್ನಡ ಮಾತನಾಡ್ತಕ್ಕಂಥ ಪ್ರದೇಶ ಬೇರೆ ಮಾಡಿದ್ದಾರೆ, ಕನ್ನಡ ಮಾತನಾಡ್ತಕ್ಕಂಥ ಜನರು ಬೇರೆ ಮಾಡಿ ಕರ್ನಾಟಕ ಅಂತ ಬೇರೆ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲಿ ಡ್ಯಾಮ್ ಇದೆ, ಅವ್ರು ನೀರು ತಗೊಂಡು ಹೋಗ್ಲಿ ಆಂಧ್ರದವರು, 35% ಬೇಡ ಅನ್ನಲ್ಲ. ಆದ್ರೆ ತುಂಗಭದ್ರಾ ಬೋರ್ಡ್ ನಮ್ಮ ರಾಜ್ಯದಲ್ಲಿ ಇರಲಿ, ಕಾಡ ನಮ್ಮ ರಾಜ್ಯದಲ್ಲಿ ಇರಲಿ, ನಮ್ಮ ರಾಜ್ಯದಲ್ಲಿ ಮೀಟಿಂಗ್ ನಡೀಲಿ, ನಮ್ಮ ರಾಜ್ಯದಲ್ಲಿ ICC meeting ನಡೀಲಿ, ನಮ್ಮ ತುಂಗಭದ್ರಾ ಹೊಸಪೇಟೆಯಲ್ಲಿ ಮೀಟಿಂಗ್ ನಡೀಲಿ. ಹಾಗಾದ್ರೆ ಡ್ಯಾಮ್ ಸುರಕ್ಷಿತವಾಗಿರುತ್ತೆ, ಮುಂದಿನ ಪೀಳಿಗೆಗೆ ರೈತರಿಗೆ ಒಳ್ಳೇದಾಗುತ್ತೆ. ಇಲ್ಲಿರ್ತಕ್ಕಂಥ ಬಡವರು ಕಾರ್ಮಿಕರು ಗುಳೆ ಹೋಗಬಾರ್ದಂದ್ರೆ ಬೋರ್ಡ್ ಇಲ್ಲೇ ಆಗ್ಬೇಕು. ನಮ್ಮ ಉದ್ದೇಶ ಬೋರ್ಡ್ ಇಲ್ಲೇ ಆಗಬೇಕು. ನಂತರದ ದಿನಗಳಲ್ಲಿ ಎಲ್ಲ ಗೇಟ್ಗಳನ್ನು ಸಂಪೂರ್ಣ ದುರಸ್ತಿ ಮಾಡಬೇಕು ಅಂತ ಒತ್ತಾಯ ಮಾಡ್ತೇವೆ. ಈಗ ಇವರು ಡ್ಯಾಮ್ಗೆ ಪಾದಯಾತ್ರೆ ಹೊರಟಿದ್ದಾರೆ, ಅವರಿಗೆ ನಮ್ಮ ರೈತ ಜನ ಬೆಂಬಲ ಸೂಚಿಸ್ತೇವೆ. ಸಮಾನಾಂತರ ಜಲಾಶಯ ಮಾಡಬೇಕಂತೇಳಿ ಕಾರ್ಯವನ್ನು ರೂಪಿಸಿದ್ದಾರೆ, ಅವು ಅನುಷ್ಠಾನಕ್ಕೆ ಬರಬೇಕು. ತುಂಗಭದ್ರಾ ಬೋರ್ಡ್ ಹೊಸಪೇಟೆಯಲ್ಲಿ ಆಗಬೇಕು. ಕೇಂದ್ರ ಸರ್ಕಾರದ ನಿಧಿನಲ್ಲಿದೆ, ಕೇಂದ್ರ ಸರ್ಕಾರದವರಿಗೆ ರಾಜ್ಯ ಸರ್ಕಾರದವರು ಒತ್ತಾಯ ಮಾಡಬೇಕು. ಇಲ್ಲಿರ್ತಕ್ಕಂಥ ಶಾಸಕರು, ಸಂಸದರು, ವಿಧಾನ ಪರಿಷತ್ ಸದಸ್ಯರು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿ ಬೋರ್ಡನ್ನು ಹೊಸಪೇಟೆಯಲ್ಲಿ ಮಾಡ್ರ ಅಂತೇಳಿ ಕರ್ನಾಟಕ ರೈತ ಸಂಘದಿಂದ, ಕರ್ನಾಟಕ ರೈತ ಜನಸಂಘದಿಂದ ಒತ್ತಾಯ ಮಾಡ್ತೇವೆ. ಇಲ್ಲಿಗೆ ನಮಗೇನು ಮಾತಾಡೋಕೆ ಅವಕಾಶ ಕೊಟ್ಟಿವಿ, ಮುಗಿಸಿ ಮುಂದಕ್ಕೆ ಅವರಿಗೆ ಅನುವು ಮಾಡಿಕೊಡ್ತೀವಿ ಪಾದಯಾತ್ರೆ ಮುಂದುವರಿಲಿಕ್ಕೆ.
ಅನಿತಾ ಮಂತ್ರಿ ಅವರು ಈಗ ಹೋರಾಟವನ್ನು ಕುರಿತು ಮಾತಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ನಾನು ಅನಿತಾ ನವಲಕಲ್ ಅಂತ ಹೇಳಿ ರೈತಪರ ಹೋರಾಟಗಾರ್ತಿ. ನಾನು ಸಿರವಾರ ತಾಲೂಕು ಇಂದ ನಾನು ಇವತ್ತಿನ ದಿನ ಮುಂಡ್ರಾಬಾದ್ವರೆಗೂ ಪಾದಯಾತ್ರೆ ನಡೆಸಿದ್ದೀನಿ. ಕಾರಣ ಇಷ್ಟೇ, ನಿಮ್ಗೆ ಈಗಾಗಲೇ ತಿಳಿದಿರೋ ಹಾಗೆ ನಮ್ಮ ಭಾಗದ ನಮ್ಮ ಅನ್ನದ ಬಟ್ಟಲು ಅಂತ ಅನ್ಸ್ಕೊಂಡ ನಮ್ಮ ಭಾಗದ ಜೀವನಾಡಿ ತುಂಗಭದ್ರಾ ಅಣೆಕಟ್ಟು ಇವತ್ತಿನ ದಿನ ಎಂಥ ಸ್ಥಿತಿಯಲ್ಲಿ ಇದೆ ಅಂತ ನಮ್ಮ ಹಿರಿಯರೆಲ್ಲ ಮಾತಾಡಿದ್ರು ಕೂಡ ನಮ್ಮ ನೋವು ಸಂಕಟ ಏನಂದ್ರೆ, ಯಾವುದೇ ಸರ್ಕಾರ ಬರಲಿ, ಯಾವ ಮುಖ್ಯಮಂತ್ರಿನೇ ಆಗಿರ್ಲಿ, ಆದ್ರೆ ನಮ್ಮ ರೈತರಂದ್ರೆ ಅದರಲ್ಲಿ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದ ಅದು ನಮ್ಮ ಭಾಗದ ಪ್ರತಿಯೊಬ್ಬ ರೈತರಂದ್ರೆ ಬಹಳ ಬಹಳ ತುಷ್ಟವಾಗಿ ನೋಡಂತಹ ಕೆಲಸ ಆಗ್ತಾ ಇದೆ. ಇವ್ರ ಬಗ್ಗೆ ಗಮನ ಇಲ್ಲ. ಇವತ್ತಿನ ದಿನ ಒಂದೇ ಆಗಿದೆ ಸ್ವಾಮಿ, ಏನಂದ್ರೆ ಅಣೆಕಟ್ಟಂದ್ರೆ ಕಾವೇರಿ ಮಾತ್ರ, KRS ಮಾತ್ರ ಅನ್ನೋದಾಗಿದೆ. ಮೊನ್ನೆ ಸಿದ್ದರಾಮಯ್ಯವ್ರು ಬಂದಿದ್ರು, ನಿಮ್ಗೆಲ್ಲರಿಗೂ ಗೊತ್ತು. ಯಾವಾಗ ಬಂದ್ರಂದ್ರೆ ಇಷ್ಟೆಲ್ಲ ಸಮಸ್ಯೆ ರಾತ್ರಿ ರಾತ್ರಿ ಗೇಟ್ ಹೊಡೆದು 19ನೇ ಚೈನ್ ಇದಾಗಿ ಗೇಟ್ ಹೊಡೆದು ಎಲ್ಲ ತೊಂದರೆ ಆದ್ರೂ ಕೂಡ 2 ದಿನದಿಂದ ಬಂದ್ರು. ನಾನು ಪ್ರತಿಯೊಬ್ರು ಹೇಳ್ತಿದ್ರು ಸ್ಲೋಗನ್ ಏನಂತ, ಸಿದ್ದರಾಮಯ್ಯ ಎಲ್ಲ ನಿದ್ರಾಮಯ್ಯ ಅಂತ ಹೇಳಿ ಸತ್ಯ ಮಾಡ್ಬಿಟ್ರು ನಮ್ಮ ರೈತರ ವಿಚಾರದಲ್ಲಿ ಅಂತ ಹೇಳಿ ಬಹಳಷ್ಟು ನೋವಾಗುತ್ತೆ. ಇನ್ನು ನನಗೆ ಅವ್ರು ಬಂದು ಒಂದು ಮಾತು ಹೇಳೋದ್ರು ಏನಂತ, ಇಲ್ಲ ನೀವೇನ್ ಚಿಂತೆ ಮಾಡ್ಬೇಡ್ರಿ, ಎಲ್ಲ ತಲೆ ಕೆಡಿಸ್ಕೋಬೇಡ್ರಿ, ನಾವೆಲ್ಲ ವ್ಯವಸ್ಥೆ ಮಾಡ್ತೀವಿ, ಆಮೇಲೆ ನಿಮ್ಗೆ ಸಂಪೂರ್ಣ ಅಣೆಕಟ್ಟು ತುಂಬುತ್ತೆ, ನಾನ್ ಬಂದು ಬಾಗಿನ ಬಿಡ್ತೀನಿ ಅಂತ ಹೇಳಿದ್ರು. ಅವ್ರು ಬಂದು ಒಂದ್ ವೇಳೆ ಸಿದ್ದರಾಮಯ್ಯನವ್ರ ಏನ್ ಬಂದು ಬಾಗಿನ ಬಿಟ್ರೆ ಆ ಅಣೆಕಟ್ಟಲ್ಲಿರುವಂತ ನೀರು ಕೂಡ ಬತ್ತಿ ನೀರು ಎಲ್ಲ ಇದಾಗಿ ನಮ್ಮ ರೈತರಿಗೆ ಎರಡನೇ ಬೆಳೆ ಎಲ್ಲ ಒಂದ್ ಬೆಳೆ ಸಹಿತ ನೀರು ಬರೋದಿಲ್ಲ ಅಂತ ನನ್ನ ಭಾವನೆ, ಇಡೀ ರೈತರ ಭಾವನೆ. ಯಾಕಂದ್ರೆ ಸಂಪೂರ್ಣ ನಿರ್ಲಕ್ಷ್ಯ ನಮ್ಮ ರೈತರಂದ್ರೆ ಸಂಪೂರ್ಣ ನಿರ್ಲಕ್ಷ್ಯ. 2 ತಾಸಲ್ಲಿ ಪಟ್ಟ ಪಟ್ಟಿ ಚಡ್ಡಿ ಬಿಚ್ಕೊಂಡು ಸಹಿತ ಓಡ್ತಿದ್ರು. ಒಂದ್ ವೇಳೆ ಕಾವೇರಿಯಲ್ಲಿ ಏನಾದ್ರೂ ಈ ಸ್ಥಿತಿ ಬಂದಿತ್ತಂದ್ರೆ ನಮ್ಮ ಭಾಗಕ್ಕೆ ಯಾಕೆ ನೀವು ಇಂಥ ಅನ್ಯಾಯ? ನಮ್ಮಲ್ಲಿರುವಂತ ಉತ್ಕೃಷ್ಟ ಹತ್ತಿ ಬೇಕು, ಪ್ರತಿಯೊಂದು ಹತ್ತಿ ಬೇಕು, ಎಲ್ಲ ಬೇಕು, ಆದ್ರೆ ನಾವು ಮಾತ್ರ ನಮ್ಮ ರೈತರಂದ್ರೆ ನಿಮಗೆ ಕಡೆಗಣನೆ. ಇದಕ್ ನಾವು ಅವಕಾಶ ಕೊಡಲ್ಲ ಸ್ವಾಮಿ. ನಮ್ಮ ರೈತರೇನು ದಡ್ರಲ್ಲ, ಹುಚ್ಚಿರಲ್ಲ, ನೀವು ಮಾಡೋದು ಪ್ರತಿಯೊಂದು ನೋಡ್ತಾ ಇದ್ದಾರೆ. ಇವತ್ತಿನ ದಿನ ಒಂದು ಹೆಣ್ಮಗಳಾಗಿ ನಿಮ್ಗೆ ನಾಚಿಕೆ ಬರ್ಬೇಕಂತ ಹೇಳಿ ನಮ್ಮ ಸಿರವಾರ ಭಾಗದಿಂದ ಹಿಡಿದು 14ನೇ ತಾರೀಕು ಅಲ್ಲಿಂದ ಪಾದಯಾತ್ರೆ ಹೊರಟು ಇವತ್ತಿನ ದಿನ ಕಾಟಿಗೆಯಲ್ಲಿ ಇದ್ದೀವಿ. ಮತ್ತೆ ಇನ್ನು 2 ದಿನದಲ್ಲಿ ನಾವು ಮುಂಡ್ರಾಬಾದ್ ಮುಟ್ತೀವಿ. ಹೋಗ್ಬಿಟ್ಟು ನಿಮಗಿಂತ ಮುಂಚೆ ನಾವು ಎಲ್ಲಾ ತಾಯಂದ್ರ ಜೊತೆಗೆ, ಎಲ್ಲಾ ಅಣ್ಣಂದ್ರ ಜೊತೆಗೆ ಬಾಗಿನ ಕೊಟ್ಟು, ತಾಯಿ ಮುಂದೆ ನಮ್ಮ ರೈತರಿಗೆ 2 ಬೆಳೆ ಕೊಡು, ಸತತವಾಗಿ ನೀನು ಕಾಪಾಡು ನಮ್ಮನ್ನ ರೈತರನ್ನ ಈ ಭ್ರಷ್ಟ ಅಧಿಕಾರಿಗಳಿಂದ, ಭ್ರಷ್ಟ ನೀಚ ನಿಕೃಷ್ಟ ರಾಜಕಾರಣಿಗಳಿಂದ ನಮ್ಮನ್ನ ಪಾರು ಮಾಡು, ಅವ್ರನ್ನ ಎದುರಿಸಿ ನಿಲ್ಲ ಶಕ್ತಿ ಕೊಡು ತಾಯಿ ಅಂತ ಬೇಡಿ ಆ ತಾಯಿನ ಪ್ರತಿ ವರ್ಷ ಒಳ್ಳೆ ಮಳೆ ಆಗುತ್ತೆ, ಆ ತಾಯಿಯಿಂದ ಸಮೃದ್ಧಿ 2 ಬೆಳೆ ಬೆಳಿತೀವಿ ಅಂತ ಹೇಳೋದ್ರ ಮೂಲಕ.
ಈ ಭ್ರಷ್ಟ ಅಧಿಕಾರಿಗಳು ಪ್ರತಿಯೊಬ್ಬರು, ಈಗಾಗಲೇ ನಮ್ಮ ಸಹೋದರ ಹೇಳಿದ್ರು, ಈ ಭ್ರಷ್ಟ ಮುಖ್ಯಮಂತ್ರಿಗಳು ಬರ್ಬೇಕಲ್ಲಿ, ಯಾಕೆ ಇಷ್ಟು ನಿಧಾನ ಮಾಡಿದ್ರಿ? ನಿಮಗೆ ನಮ್ಮ ಮುನಿರಾಬಾದ್ ಡ್ಯಾಮ್ ಅಂದ್ರೆ ನಿಮ್ಗೆ ಯಾಕೆ ಇಷ್ಟು ನಿರ್ಲಕ್ಷ್ಯ ಅನ್ನೋದು ನೀವು ಹೇಳಲೇಬೇಕು. ಅಲ್ಲಿವರೆಗೂ ನಾವು ಎದ್ದೇಳೋದಿಲ್ಲ. ಉಪವಾಸ ಸತ್ಯಾಗ್ರಹ ಮಾಡೋದ್ರ ಮೂಲಕ ಅಲ್ಲೇ ನಮ್ಮ ಜೀವ ಹೋದ್ರೂ ಚಿಂತೆ ಇಲ್ಲ, ನಾವು ಎದ್ದೇಳೋದಿಲ್ಲ. ನೀವು ಬಂದು ಉತ್ತರ ಕೊಡ್ಲೇಬೇಕು. ಕೊಟ್ಟಿಲ್ಲ ಅಂದ್ರೆ ನಾವು ಬಿಡೋದಿಲ್ಲ. ನೋಡೋಣ ಏನಾಗುತ್ತಾ ನೋಡೋಣ. ನಾವು ತಯಾರಾಗಿ ನಿಂತಿದ್ದೀವಿ. ಇಲ್ಲಿ ಪ್ರತಿಯೊಬ್ಬ ಹೆಣ್ಮಕ್ಳು ಬರ್ತಾರೆ. ಯಾವ ರೀತಿ ಬರ್ತಾರಂದ್ರೆ ಒನಕೆ ಓಬವ್ವ ಥರ ಬರ್ತಾರೆ, ಕಿತ್ತೂರು ರಾಣಿ ಚೆನ್ನಮ್ಮ ಬಂದಂಗೆ ಬರ್ತಾರೆ. ನಿಮ್ಮನ್ನ ಏನ್ ನಿನ್ ಏನ್ ಸೀಟ್ ಮೇಲೆ ದಿಮಾಕಿಂದ ಕುಂತಿರಲ್ಲ, ಅದನ್ನ ಇಳಿಸೇ ಇಳಿಸ್ತೀವಿ ಅಂತ ಹೇಳೋದ್ರ ಮೂಲಕ ಜೈ ಜವಾನ್ ಜೈ ಕಿಸಾನ್.
ರೈತ ಮಹಿಳೆಯರೇ ಒಂದಾಗಿ, ರೈತ ಮಹಿಳೆಯರೇ ಒಂದಾಗಿ, ರೈತ ಮಹಿಳೆಯರೇ ಒಂದಾಗಿ.